First of all, thank you ಮೂರು ಜನಕ್ಕೂ ಬಂದಿದ್ದಕ್ಕೆ. ಸಿನಿಮಾ ಇಷ್ಟಪಡೋಕ್ಕೆ ನಮಗೆ ಸ್ಕ್ರೀನ್ ಮೇಲೆ ತುಂಬ ಲೈಕ್ ನಾವು ಕಾಲೇಜಲ್ಲಿರುವಾಗ, ಓದ್ತಿರುವಾಗ ನಮ್ಮನ್ನ ಸಿನಿಮಾ ಕೊಟ್ಟು ಇನ್ಸ್ಪೈರ್ ಮಾಡಿದ್ದೀರಾ. So thank you so much. ನಿಮ್ಮ ಸಿನಿಮಾಗಳು ನೋಡ್ಕೊಂಡು ಕಲ್ತಿದ್ದೀವಿ, ಇನ್ಸ್ಪೈರ್ ಆಗಿದ್ದೀವಿ, ಎಂಟರ್ಟೈನ್ ಆಗಿದ್ದೀವಿ. So thank you so much. ಇವತ್ತು ನೀವು ಹೊಸಬ್ರು ಸಿನಿಮಾಗೆ ಬಂದು, this is very big moment ನಮಗೆ. ಇದು ದೊಡ್ಡ ಮೂಮೆಂಟ್ ನಮಗೆ. ಇವತ್ತು ಮೂರು ಜನ ಬಂದಿದ್ದು ತುಂಬ ಒಂದು ದೊಡ್ಡ ಸ್ಟ್ರೆಂತ್ ಬಂದಿದೆ, ಒಂದು ದೊಡ್ಡ ಪಾಸಿಟಿವ್ ನೋಟಲ್ಲಿ ಬಂದಿದ್ದಾರೆ. ತುಂಬ ಖುಷಿಯಾಗಿದೆ. Thank you ಮೂರು ಜನಕ್ಕೂ. ಆ, ಹಾಗೆ ಆ, ದಿಲ್ಮಯ ದಿಲ್ಕುಶ್ ಆ, ಕೊಟ್ಟಿದ್ದಕ್ಕೆ ನನಗೆ ಪ್ರಮೋದ್ ಸರ್ಗೆ thank you so much. ಅವರು ನನಗೆ ಸ್ಟೋರಿ ನರೇಟ್ ಮಾಡುವಾಗಲೇ he he was filled with dreams. ಅಷ್ಟು ಕನ್ಸುಗಳಿಟ್ಕೊಂಡು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತ ಅದು ನನಗೆ ಇನ್ಸ್ಪೈರ್ ಮಾಡಿದೆ. Thank you so much, sir. ನಮ್ಮ D O P Nivas sir ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Thank you so much. Dilmaya, ಆ, ನೀವೇ ಹೇಳ್ದಂಗೆ ಹೆಸರು ಎಲ್ಲರೂ ದಿಲ್ಮಯನಾ ಏನು ಅತ್- ಅಂತ ಹೇಳ್ತಿದ್ರು. ಇವತ್ತು ಸುನಿ ಸರ್ ಹೇಳಿದ್ದಾರೆ. ಸೊ ಅವಳ ಪಾತ್ರ ಬಂದು she is today's girl, ಇವತ್ತಿನ ಹುಡುಗಿ, ವೆರಿ ಪಾಸಿಟಿವ್ ನೋಟ್ ಇಟ್ಕೊಂಡು ಬದುಕ್ತಿರೋ ಹುಡುಗಿ, ಅಪ್ಪ ಅಂದರೆ ಪ್ರೀತಿ ಇಟ್ಕೊಂಡಿರೋ ಹುಡುಗಿ. ಪ್ರೀತಿ ಆದಾಗ ಎಲ್ಲರ ಲೈಫಲ್ಲೂ ಇವಾಗ ಲವ್ ಆಗುತ್ತೆ. ಅಪ್ಪನ ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಮ ಕತೆ. ಸೊ ಬಂದು ಸಿನಿಮಾ ನೋಡಿ, ಆ, ಎಲ್ಲರೂ ಹೇಳ್ತಿರೋ ಹಾಗೆ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಎರಡು ಸಾಂಗಿಗೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. So thank you so much. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. Thank you.
Thank you. ಹಾಗೆ
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೂ, ನನ್ನ ಸ್ನೇಹಿತರಿಗೂ ಹಾಗೂ ಮುಖ್ಯ ಅತಿಥಿಗಳಾದ Pavan sir, Chetan Chetan sir, Suni sir, ತುಂಬ thanks sir. ನನ್ಗೆ ಮಾತಾಡೋದೇ ಗೊತ್ತಾಗ್ತಿಲ್ಲ. ನಾನು ಅನ್ಕೊಂಡಿರ್ಲಿಲ್ಲ ಬಂದು ಈ ಥರ ಸಪೋರ್ಟ್ ಮಾಡ್ತೀರಾ ಅಂತ. ತುಂಬ ಖುಷಿ ಆಗ್ತಿದೆ ನನಗೆ. ಸಿನಿಮಾ ಬರೋಕ್ಕೆ ಫಸ್ಟ್ ಚಾನ್ಸ್ ಕೊಟ್ಟಿದ್ದು ಸುನಿ ಸರ್. ಸೊ ಸುನಿ ಸರ್ಗೆ ದೊಡ್ಡ ನಮಸ್ಕಾರ. ಸೆಕೆಂಡ್ ಇದು ನನ್ನ ಟ್ಯಾಲೆಂಟ್ ನೋಡಿ ಆ, ಗುರುತಿಸಿ ನನ್ನ ಹೀರೋ ಮಾಡಿದ್ದು ನಮ್ಮ ಪ್ರಮೋದ್ ಸರ್ ಅವರು. ಇನ್ನೊಂದು ಸಿನಿಮಾ ಬಗ್ಗೆ ನಾನೇನು ಹೇಳೋದಿಲ್ಲ, ನೀವೇ ನೋಡಿದ್ದೀರಾ. ಸೊ ಸಾಂಗ್ಸು, ಟೀಸರ್ಸ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ಒಂದಷ್ಟು ಹೊಸ ಪ್ರತಿಭೆಗಳು ನಾವು ಎಲ್ಲ ಸೇರಿ ಮಾಡಿದ್ದೀವಿ. ಸಿನಿಮಾನ ರೀಚ್ ಮಾಡೋಣ, ನೀವು ಸಪೋರ್ಟ್ ಮಾಡಿ, ಇದೇ ಥರ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಒಂದು ಸ್ವಲ್ಪನಾದ್ರೂ ಪಾತ್ರದ ಬಗ್ಗೆ ಒಂಚೂರು ಡೀಟೇಲಿಂಗ್ ಕೊಡಿ.
ಪಾತ್ರದ ಬಗ್ಗೆ ನೀವೇ ನೋಡ್ರಲ್ಲ ಸ್ಕ್ರೀನ್ ಮೇಲೆ, ಟೀಸರಲ್ಲೆಲ್ಲ ಹೇಗಿರುತ್ತೆ. ಒಂದು ಲವಲವಿಕೆಯಾಗಿ ಇರೋ ಹುಡುಗ, ಪ್ಯಾಂಪರ್ಡ್ ಕಿಡ್, ಒಂದು ಕಾಮನ್ ಲವಲ್ಲಿ ಬಿದ್ದ ಮೇಲೆ ಏನೇನು ಆಗ್ತದೆ, ಸೊ ಪೇರೆಂಟ್ಸ್ ಎಲ್ಲ ಹೇಗೆ ಅವ್ರಿಗೆ ಬ್ಯಾಕಪ್ ಆಗಿ ಹೇಗೆ ಸಪೋರ್ಟ್ ಮಾಡ್ತಾರೆ, ಸೊ ಆ ಥರ ಒಂದು ಪಾತ್ರ ಅಷ್ಟೆ. ನಿಮ್ಮ ಪಾ ಸುತ್ತಮುತ್ತ ಇರೋ ಪಾತ್ರನೇ ನಂದು ಕೂಡ, ಎಕ್ಸ್ಟ್ರಾ ಏನಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.